Shivamogga Premier League season ಮೂರು ಪಂದ್ಯಾವಳಿ ಮೇ ಒಂದರಿಂದ ನಾಲ್ಕರವರೆಗೆ ಶಿವಮೊಗ್ಗದ ಕೆಎಸ್ಸಿಎ ನವುಲೆ ಮೈದಾನದಲ್ಲಿ ನಡೆಯಲಿದೆ. ಒಟ್ಟು ಎಂಟು ತಂಡಗಳು ಇದರಲ್ಲಿ ಪಾಲ್ಗೊಳ್ಳಲಿವೆ ಎಂದು ಎಂಎಲ್‌ಸಿ ಡಿ.ಎಸ್. ಅರುಣ್ ಮಾಹಿತಿ ನೀಡಿದರು. Shivamogga Premier League ಆಯೋಜನಾ ಸಮಿತಿಯ ಪರವಾಗಿ ಅವರು ಮಾಹಿತಿ ನೀಡಿದರು. ಏಪ್ರಿಲ್ ಹನ್ನೊಂದರಂದು ಕಂಟ್ರಿ ಕ್ಲಬ್ನಲ್ಲಿ ಆಕ್ಷನ್ ನಡೆದು ನೂರ ನಲವತ್ತು ಆಟಗಾರರು ವಿವಿಧ ತಂಡಗಳಿಗೆ ಆಯ್ಕೆಯಾಗಿದ್ದಾರೆ.
ಶಿವಮೊಗ್ಗದಲ್ಲಿ ಅವಕಾಶಗಳು ಸಿಗಬೇಕು, ಜಾಸ್ತಿ ಮ್ಯಾಚ್ಗಳು ಆಡುವಂಥ ಅವಕಾಶಗಳು ಸಿಕ್ಕಿದ್ರೆ ನಮ್ಮ ಮಕ್ಕಳಿಗೆ ಕಾಂಪಿಟೇಷನ್ನಿಗೆ ಹೋಗುವಂಥದ್ದು ಎಲ್ಲ ಸೌಲಭ್ಯಗಳಾಗುತ್ತೆ ಅನ್ನೋಂಥ ಕಾರಣಕ್ಕೆ ಮೂರು ವರ್ಷದ ಕೆಳಗಡೆ Shivamogga Premier League ಅನ್ನುವಂತಹ ಒಂದು I P ಎಲ್ನ ಮಾದರಿಯಲ್ಲೇ ಆಗಬೇಕು ಅನ್ನುವಂಥದ್ದು ಅನಿಲ್ಲು ಮತ್ತು ಅವರ ಇಡೀ ತಂಡ ಯೋಚನೆ ಮಾಡಿ ಇದು ಮೂರನೇ ವರ್ಷ. ಈ ಮೂರನೇ ವರ್ಷದಲ್ಲಿ ಒಟ್ಟು ಎಂಟು ಟೀಮ್ಗಳು ಭಾಗವಹಿಸ್ತವೆ. ಎಂಟು ಟೀಮ್ಗಳು ಒಂದೊಂದಕ್ಕೂ ಯಾವ ರೀತಿ I P ಎಲ್ನಲ್ಲಿ ಹರಾಜು ಪ್ರಕ್ರಿಯೆ ನಡೆಯುತ್ತೆ, ಅದರದ್ದು ಓನರ್ಸ್ ಇರ್ತಾರೆ. ಅದೇ ರೀತಿ ಕಳೆದ ಹತ್ತು ದಿನದ ಕೆಳಗಡೆ ಆ ಒಂದು ಹರಾಜು ಪ್ರಕ್ರಿಯೆನೂ ಕೂಡ ನಡೆಯುತ್ತೆ. ಅಂದರೆ ಪಾಯಿಂಟ್ಸ್ಗಳ ಮೂಲಕ, ಅಂದರೆ ಅಲ್ಲೆಲ್ಲ ಹರಾಜು ನಡೆಯುವಂಥದ್ದು ದುಡ್ಡಿನ ಇದರೊಳಗಡೆ ನಡೆಯುತ್ತೆ I P ಎಲ್ಲಲ್ಲಿ. ಇಲ್ಲಿ ಪಾಯಿಂಟ್ಸ್ಗಳ ಮುಖಾಂತರ ಮಾಡುತ್ತೆ. ಆ ಪಾಯಿಂಟ್ಸ್ಗಳು ಏನಂದರೆ ಶಿವಮೊಗ್ಗದ ಹುಡುಗರಿಗೆ ಹೆಚ್ಚು ಪ್ರಾಮುಖ್ಯತೆ. ಅದರ್ ದ್ಯಾನ್ ಶಿವಮೊಗ್ಗ, ಬೆಂಗಳೂರಲ್ಲಿ ಆಡ್ತಾ ಇರುವಂಥವ್ರು ಅಂಥವರಿಗೆ ಇಷ್ಟಿಷ್ಟು ಒಂದು ಟೀಮಲ್ಲಿ ಇಷ್ಟು ಫಾರಿನ್ ಪ್ಲೇಯರ್ಸ್ ಯಾವ ರೀತಿ ಇರುತ್ತೆ ಅದೇ ರೀತಿ ಇಲ್ಲೂ ಕೂಡ ಅದೇ ಅದೇ ಪ್ರಕ್ರಿಯೆನ ಶಿವಮೊಗ್ಗ ಪ್ರೀಮಿಯರ್ ಲೀಗಲ್ಲೂ ಮಾಡುವಂಥದ್ದನ್ನಾಗುತ್ತೆ. ಇದಕ್ಕೆ ನಮಗೆ ಭಾಳ ಶಕ್ತಿ ಕೊಟ್ಟಂಥವರು ನಮ್ಮ ನ್ಯಾಷನಲ್ ಗೋಲ್ಡ್ ಆ್ಯಂಡ್ ಡೈಮಂಡ್ ಅವರು ಮೇಯ್ನ್ ನಮ್ಮ ಟೈಟ್ಲ್ ಸ್ಪಾನ್ಸರ್ ತೀರ್ಥಹಳ್ಳಿಯ ನಮ್ಮ ಶರೀಫ್ ಆ್ಯಂಡ್ ಟೀಮ್ ಅವರು. ಅದೇ ರೀತಿ master consultancy services, Narayana health, Malnad alloy casting private limited, ಈ ಥರ ಹತ್ತಾರು ಜನ ನಮಗೆ ಒಂದು ಆ ಟೀಮನ್ನು ಓನ್ ಮಾಡೋದು ಒಂದು, ಜೊತೆಗೆ ಸ್ಪಾನ್ಸರ್ನ ಟೈಟ್ಲ್ ಸ್ಪಾನ್ಸರು ಪ್ರೈಸ್ ಡಿಸ್ ಪ್ರೈಸಿಗೆ ಕೊಡ್ತಾ ಇರೋವಂಥದ್ದು. ಅದರೊಳಗೆ ನಾವು ಭಾಳ ವಿಶೇಷವಾಗಿ ನಮ್ಮ ಎಂಟು ಟೀಮಲ್ಲಿ ಕಲ್ಯಾಣಿ ಶಿವಮೊಗ್ಗ ಬ್ಲಾಸ್ಟರ್ಸ್ ಅಂತ ಇದೆ. ಕಲ್ಯಾಣಿ ಶಿವಮೊಗ್ಗ ಬ್ಲಾಸ್ಟರ್ಸ್ ಈ ಟೀ ಈ ಟೀಮಿನ ಮಾಲೀಕತ್ವ ನಮ್ಮ ಮಹಾರಾಜ ಕಪ್ ಏನು ಕರ್ನಾಟಕ ಪ್ರೀಮಿಯರ್ ಪ್ರೀಮಿಯರ್ ಲೀಗ್ ನಡೆಯುತ್ತೆ, ಕರ್ನಾಟಕದ ಒಂದು ಕೆ ಎಸ್ ಸಿ ಇಂದ ನಡೆಸ್ತಾರೆ, ಅಲ್ಲೂ ಕೂಡ ಅವ್ರದ್ದೊಂದು ಟೀಮ್ ಇದೆ. ಅಲ್ಲಿಗೂ ಅವರು ಒಂದು ಟೀಮನ್ನು ಅವ್ರದ್ದೇ ಆದಂಥ ಟೀಮ್ ಇದೆ. ಅದೇ ರೀತಿ ಶಿವಮೊಗ್ಗ ಈ ಶಿವಮೊಗ್ಗ ಪ್ರೀಮಿಯರ್ ಲೀಗಲ್ಲಿ ನಡೆಯುವಂತಹ ಈ ಒಂದು ಟೂರ್ನಿಮೆಂಟಿಗೂ ಅವ್ರದ್ದೇ ಅವ್ರದ್ದೇ ಒಂದು ಟೀಮ್ ಇದೆ. ಈ ಟೀಮಲ್ಲಿ ಸೆಲೆಕ್ಟ್ ಆದಂಥವ್ರು ಸಾಕಷ್ಟು ಜನ ಇವತ್ತು ಬೆಂಗಳೂರಲ್ಲಿ ಬೇರೆ ಬೇರೆ ಅಕಾಡೆಮಿಯಲ್ಲಿ ಅವರನ್ನು ಪೋಷಣೆ ಮಾಡುವಂಥದ್ದನ್ನು ಕಲ್ಯಾಣಿಯ ಒಂದು ಸಂಸ್ಥೆ ಈಗ ನಮಗೆ ಸಹಕಾರವನ್ನು ನೀಡ್ತಾ ಇದೆ. ಹಾಗಾಗಿ ಶಿವಮೊಗ್ಗ ಪ್ರೀಮಿಯರ್ ಲೀಗ್ ಯಾಕೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೀವಿ ಅಂದರೆ, ಲೆದರ್ ಬಾಲಿನ ಟೂರ್ನಿಮೆಂಟ್ಸು ಕೆ ಎಸ್ ಸಿ ಎ ಹೊರತುಪಡಿಸಿ, ಅಂದರೆ ಬಿ ಸಿ ಸಿ ಐನ ಮ್ಯಾಚಸ್ ಇರ್ಬೋದು, ಈ ಥರದ್ದು ಹೊರತುಪಡಿಸಿ ಬೇರೆ ಯಾವ ಒಂದು ಸಂಸ್ಥೆಯನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಇದಕ್ಕೆ ನಾವೆಲ್ಲ ಹಿರಿಯರು, ನಾವಿಲ್ಲಿ ಕೂತಿರುವಂಥವ್ರು ನಾವೆಲ್ಲರೂ ಕೆ ಎಸ್ ಸಿ ಐಯ ನಾವೆಲ್ಲರೂ ಅದಕ್ಕೆ ಸಹಕಾರ ಕೊಟ್ಕೊಂಡೇ ಬಂದಿದ್ದೀವಿ. ಹಾಗಾಗಿ ನಮ್ಮ ವಲಯ ಸಂಚಾಲಕರು ಸದಾನಂದ್ ಅವರು ಕೆ ಎಸ್ ಸಿ ಐಯಲ್ಲಿ ಇದಕ್ಕೆ ಬೇಕಾದಂಥ ಪರ್ಮಿಷನ್ಸು, ನಮಗೆ ground K S C I ground Navale ಗ್ರೌಂಡಲ್ಲಿ ನಡೆಯುತ್ತೆ. ನಾಲ್ಕು ದಿನಗಳ ಕಾಲ ಮೇ ಒಂದರಿಂದ ನಾಲ್ಕನೇ ತಾರೀಕು ತನಕ ಒಂದು ಮ್ಯಾಚ್ಗಳನ್ನು ನಡೆಯುತ್ತೆ. ಇದರೊಳಗಡೆ ಭಾಳ ವಿಶೇಷವಾಗಿ ನಾವು ಗಮನಿಸಿದ್ದು, ನಮ್ಮ ಈ ಶಿವಮೊಗ್ಗದ ಹುಡುಗರು ಯಾರ್ಯಾರು ಇವತ್ತು.